ಬಂದಾರೋ ಬಂದಾರೋ ಸಾಹುಕಾರ, ಪ್ರೀತಿಲು ನೋವಲ್ಲೂ ಪಾಲುದಾರ.
ಸಂಘಟನೆಗಳು ಕೇವಲ ಹೋರಾಟ ಪ್ರತಿಭಟನೆಗೆ ಮಾತ್ರ ಮೀಸಲಾಗಿಲ್ಲ, ಜನಸೇವೆಗೂ ಮೀಸಲು ಅಂತ ಕೋಲಾರ ಜಿಲ್ಲೆಯ ಅಂಬೇಡ್ಕರ್ ಸೇವಾ ಸಮಿತಿಯ ಜಿಲ್ಲಾಧ್ಯಕ್ಷ ಕಾಂತರಾಜು ತೋರಿಸಿಕೊಟ್ಟಿದ್ದಾರೆ. ಇಷ್ಟು ದಿನ ಹೋರಾಟ ಪ್ರತಿಭಟನೆಗಳಲ್ಲಿ ಮುಂದಾಗಿದ್ದ ಕಾಂತರಾಜು ಅವರು ಇದೀಗ ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ಮಾಲೂರು ತಾಲೂಕಿನ ನಿಡಮಾಕನಹಳ್ಳಿಯ ನಿರ್ಗತಿಕ ಬಡ ಮಹಿಳೆಗೆ ವಾಸಕ್ಕೆ ಮನೆಯನ್ನ ನಿರ್ಮಿಸಿಕೊಟ್ಟು ಅದಕ್ಕೆ ಗೃಹ ಪ್ರವೇಶವನ್ನು ಮಾಡಿಕೊಡುವ ಮೂಲಕ ತಮ್ಮ ದಲಿತ ಸಂಘಟನೆಯ ಘನತೆ ಗೌರವ ಹೆಚ್ಚಿಸಿದ್ದಾರೆ. ನಿಜಕ್ಕೂ ಇದು ವಿಶೇಷ ಹಾಗೂ ಶ್ಲಾಘನೀಯ ಕಾರ್ಯವಾಗಿದೆ. ಆ ಮೂಲಕ ವೆಂಕಟಮ್ಮ ಎಂಬ ಬಡ ಮಹಿಳೆಯ ಬದುಕಿಗೆ ಹೊಸ ಬೆಳಕು ತುಂಬಿದ್ದಾರೆ ಎಎಸ್ಎಸ್ಕೆ ಜಿಲ್ಲಾಧ್ಯಕ್ಷ ಕಾಂತರಾಜು ಅವರು. ಇದು ಈ ಸಂಘಟನೆಯ ಮೊದಲ ಮನೆ ಕಟ್ಟಿಸಿಕೊಡುವ ಕಾರ್ಯವಾಗಿದೆ. ಮುಂದೆ ಮತ್ತಷ್ಟು ನಿರ್ಗತಿಕರಿಗೆ ಮನೆ ನಿರ್ಮಿಸಿಕೊಡುವ ಗುರಿಯನ್ನ ಕಾಂತರಾಜು ಹೊಂದಿದ್ದಾರೆ. ಇವರ ಈ ಮಹತ್ ಕಾರ್ಯಕ್ಕೆ ಸ್ನೇಹ ಬಳಗದವರು ಸಹಕಾರ ನೀಡಿದ್ದು, ಕೋಲಾರ ಜಿಲ್ಲೆಯಾದ್ಯಂತ ಕಾಂತರಾಜು ಹಾಗೂ ಅವರ ತಂಡದ ಈ ಕಾರ್ಯಕ್ಕೆ ಜನ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಭಾನುವಾರದಂದು ಬುದ್ಧ, ಬಸವ, ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಗೃಹ ಪ್ರವೇಶ ಮಾಡುವ ಮೂಲಕ ಮೌಢ್ಯತೆಗೂ ಸೆಡ್ಡು ಹೊಡೆಯಲಾಗಿದೆ. ಇದೀಗ ಬಡ ನಿರ್ಗತಿಕ ಮಹಿಳೆ ವೆಂಕಟಮ್ಮ ಸಮಾಧಾನದ ನಿಟ್ಟುಸಿರು ಬಿಟ್ಟಿದ್ದು, ಎಎಸ್ಎಸ್ಕೆ ಸಂಘಟನೆಗೆ ಹಾಗೂ ಕಾಂತರಾಜು ಮತ್ತು ತಂಡಕ್ಕೆ ಹರಸಿ ಆಶೀರ್ವದಿಸಿದ್ದಾರೆ. ಇದೇ ವೇಳೆ ಮಾತನಾಡಿದ ಕಾಂತರಾಜು ಅವರು, ನಾನು ಈ ಒಂದು ಕಾರ್ಯವನ್ನ ಮಾಡುವಾಗ ನಮ್ಮ ಸಮುದಾಯದವರೇ ಬಹಳಷ್ಟು ಜನ ಹೀಯಾಳಿಸಿದ್ರು, ಸಾಕಷ್ಟು ಜನ ಅಡ್ಡಗಾಲು ಹಾಕಿದ್ರು. ಆ ಎಲ್ಲ ಅಡೆತಡೆಗಳನ್ನ ದಾಟಿ ಇಂದು ಆ ನಿರ್ಗತಿಕ ಮಹಿಳೆಗೆ ಮನೆ ಕಟ್ಟಿಸಿಕೊಟ್ಟಿದ್ದೇವೆ. ಮುಂದೆಯೂ ಈ ಕಾರ್ಯ ಹೀಗೆ ಮುಂದುವರಿಯುತ್ತೆ ಅಂತ ತಿಳಿಸಿದ್ರು.
ತಾಲೂಕು ಅಧ್ಯಕ್ಷನಾಗಿದ್ದಾಗ ಸುಮಾರು ಹಳ್ಳಿಗಳನ್ನ ವಿಸಿಟ್ ಮಾಡ್ತೀವಿ, ಮನೆ ಮನೆ ಭೇಟಿ ಅಂತ. ಆ ಒಂದು ಸಂದರ್ಭದಲ್ಲಿ ಕೆಲವೊಂದು ಮನೆಗಳು ನಮಗೆಲ್ಲ ನೋಡೋಕ್ಕಾಗದೇ ಇರತಕ್ಕಂಥ ಪರಿಸ್ಥಿತಿಗಳಾಗಿರ್ತವೆ ಮನೆಗಳು. ಆಗ ಒಂದು ನಿರ್ಧಾರ ತಗೊಂತೀವಿ, ಸಂಘಟನೆಯಲ್ಲಿದ್ದು ಏನೋ ಮಾಡಕ್ಕೆ ಹೋಗಿ ಏನೇನೋ ಮಾಡೋದು ಬೇಡ, ಜನಕ್ಕೆ ಹತ್ತಿರವಾಗಿ ಜನಕ್ಕೆ ಕಷ್ಟಕ್ಕೆ ಸ್ಪಂದಿಸಿ ನಮ್ಮದೇ ಆದಂಥ ಒಂದು ಸೇವೆಯನ್ನು ಮಾಡೋಣ, ಆ ಸಂಘಟನೆ ಅನ್ನೋದಕ್ಕೆ ಸರಿಯಾದ ಒಂದು ಉತ್ತರವನ್ನು ನಾವು ಕೊಡೋಣ ಅನ್ನೋ ಒಂದು ನಿಟ್ಟಿನಲ್ಲಿ ನಮ್ಮ ತಾಲೂಕು ಸದಸ್ಯರ ಹತ್ರ ಎಲ್ಲರ ಹತ್ರ ಚರ್ಚೆ ಮಾಡಿದಾಗ ನಮ್ಮ ಎಲ್ಲ ಸದಸ್ಯರು ನಾನು ಏನೇ ಒಂದು ಕಾರ್ಯ ಮಾಡಿದ್ರು ನನಗೆ ಸಂಪೂರ್ಣವಾದ ಬೆಂಬಲವನ್ನು ಸೂಚಿ ಸೂಚಿಸಿ ಈ ಒಂದು ಕೆಲಸವನ್ನು ಮಾಡಲಿಕ್ಕೆ ಸಂಪೂರ್ಣವಾದ ಬೆಂಬಲವನ್ನು ಕೊಟ್ಟರು. ಹಂಗಾಗಿ ನಾನು ಏನೇ ಕೆಲಸ ಮಾಡಲಿಕ್ಕೂ ಯಶಸ್ಸಾಗಿ ನಮ್ಮ ಕಾರ್ಯಕರ್ತರು ನಮ್ಮ ಜೊತೆಯಲ್ಲಿರ್ತಾರೆ. ಮತ್ತು ಈ ಮನೆ, ಈ ಊರಲ್ಲಿ ಮನೆ ಸ್ಟಾರ್ಟ್ ಮಾಡಬೇಕಂದ್ರೆ ಕೂಡ ತುಂಬ ನಾನು ಫೇಸ್ ಕೂಡ ಮಾಡಿದೆ. ಕೆಲವರು ಫೋನ್ ಮಾಡಿ ಮಾಡೋದು ಬೇಡ ಅಂತ ಒಬ್ಬರು, ಮತ್ತೆ ನೀನೇನು ಎಷ್ಟು ಕೋಟಿಗೆ ಬಾಳಿದ್ಯಾ, ನೀನೇನಕ್ಕೆ ಮಾಡ್ತೀಯಾ, ಅಧಿಕಾರಿಗಳಿದ್ದಾರೆ, ಇನ್ನೊಂದಿದ್ದಾರೆ ಇನ್ನೊಂದಿದ್ದಾರೆ, ನೀ ಅವ್ರು ಮಾಡ್ಕೊಂತಾರೆ, ನಿನಗೇನಿರಲ್ಲ ಕೆಲಸ, ಎಷ್ಟು ಕೋಟಿಗೆ ಬಾಳ್ತೀಯ ನೀನು ಅಂತ ಕೇಳಿದವರು ಕೂಡ ಇದ್ದಾರೆ. ನಮ್ಮ ಸಮುದಾಯದಲ್ಲಿ ಲೀಡರ್ಸೇ ಕೇಳಿದ್ದಾರೆ ನನ್ನ. ಇರಲಿ, ಯಾವುದೋ ನಮ್ಮ ಕೈಲಾದಷ್ಟು ನಾವು ಸೇವೆಯನ್ನು ನನ್ನ ಕೊನೆ ಉಸಿರಿರೋವರೆಗೂ ಈ ಒಂದು ಸೇವೆಯನ್ನು ನಿಲ್ಲಿಸೋದಿಲ್ಲ. ನನ್ನ ಕೈಲಾದಷ್ಟು ಹಂತ ಹಂತವಾಗಿ ಮನೆಗಳನ್ನು ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ನಿಮ್ಮೆಲ್ಲರ ಸಹಕಾರ ಇರಲಿ. ಬಡವರು ಮಾತಾಡ್ತಾರೆ.
ದಲಿತ ಮುಖಂಡ ವೇಣು ಮಾತನಾಡಿ, ನಿಡಮಾಕನಹಳ್ಳಿಯ ನಿರ್ಗತಿಕ ತಾಯಿಗೆ ಮನೆ ಕಟ್ಟಿಸಿಕೊಟ್ಟ ಕಾಂತರಾಜು ಅವರಿಗೆ ಅಭಿನಂದನೆಗಳು. ನಾವು ಅಂಬೇಡ್ಕರ್ ಅವರ ಫೋಟೋ ಬಳಸಿ ಹೋರಾಟ ಮಾಡ್ತೇವೆ ಅಷ್ಟೇ, ಆದರೆ ತಮ್ಮ ಸಮುದಾಯದವರು ರಾಜಕೀಯವಾಗಿ ಮುಂದೆ ಬರಬೇಕು, ಆಗ ಮಾತ್ರ ನಾವು ಮುಂದೆ ಬರ್ತೇವೆ ಅಂತ ಕರೆ ನೀಡಿದ್ರು.
ಹಳ್ಳಿ ಗ್ರಾಮದಲ್ಲಿ ಒಂದು ನಿರ್ಗತಿಕ ಹೆಣ್ಣು ಮಗಳ ಒಂದು ತಾಯಿಯ ಮನೆಗೆ ಮನೆಯನ್ನು ಅಂದ್ರೆ ಮನೆ ಕಟ್ಕೊಂಡು ವಾಸ ಮಾಡ್ಲಿಕ್ಕೆ ಒಂದು ಶಕ್ತಿನೇ ಇಲ್ಲದೆ ಇರ್ತಕ್ಕಂತ ಒಬ್ಬ ಮಹಿಳೆಗೆ ಇವತ್ತು ಮನೆ ಕಟ್ಕೊಟ್ಟು ಆ ಮನೆಯನ್ನ ಗೃಹ ಪ್ರವೇಶ ಮಾಡಿ ಆ ತಾಯಿನ ಆ ಮನೆಯಲ್ಲಿ ವಾಸ ಮಾಡ್ಲಿಕ್ಕೆ ಅವಕಾಶ ಕಲ್ಪಿಕೊಟ್ಟಿರ್ತಕ್ಕಂತ ನನ್ನ ಪ್ರೀತಿಯ ಸಹೋದರ ಕಾಂತರಾಜು ಅವ್ರಿಗೆ ನಾನು ಮೊದಲಿಗೆ ಅವ್ರಿಗೆ ಅಭಿನಂದನೆಗಳನ್ನ ತಿಳಿಸ್ತಾ ಅವ್ರಿಗೆ ಭೀಮನ ಭೀಮ ಅಭಿನಂದನೆಗಳ ಅರ್ಪಿಸ್ತಿದ್ದೇನೆ.
ದಲಿತ ಮುಖಂಡ ತಿಮ್ಮರಾಯಪ್ಪ ಮಾತನಾಡಿ, ಕಾಂತರಾಜು ಅವರ ಸಾಮಾಜಿಕ ಸೇವೆಯನ್ನ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ತೇನೆ. ನಮ್ಮ ಮಾಸ್ತಿಯ ಗಡಿ ಭಾಗದಲ್ಲೂ ಸಹ ಅವರು ಒಂದು ತಂಡವನ್ನ ಕಟ್ಟಿ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಜೊತೆಗೆ ಬೇರೆ ಜಾತಿಯಲ್ಲೂ ಬಡವರಿದ್ದು ಅವರಿಗೂ ಸಹಾಯ ಮಾಡ್ತಾ ಇದ್ದಾರೆ ಅಂತ ಎಸ್ಎಸ್ಕೆ ಜಿಲ್ಲಾಧ್ಯಕ್ಷರಿಗೆ ಪ್ರಶಂಸೆ ನೀಡಿದ್ರು.
ಆ ಒಂದು ಮನಸ್ಥಿತಿ ಬರೋದು. ಆ ಮನಸ್ಥಿತಿಯನ್ನ ತಾಯಿ ಹೃದಯ ಅಂತಾರೆ. ಆ ತಾಯಿ ಹೃದಯವನ್ನ ಇಟ್ಕೊಂಡು ನಮ್ಮ ಈ ಗಡಿ ಭಾಗದ ಪ್ರದೇಶಗಳ ಕಡು ಬಡವರಿಗೆ ಒಂದು ಮನೆಯನ್ನು ಕಟ್ಟಿಸ್ಕೊಡೋ ಒಂದು ಕೆಲಸವನ್ನು ಮಾಡ್ತಾ ಇರೋದು ನಮ್ಮ ಹೋಬಳಿಗೆ ಮತ್ತೆ ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ ತುಂಬಾ ಸಂತೋಷದ ಒಂದು ವಿಷಯ ಅಂತ ಹೇಳೋದಕ್ಕೆ ಬಯಸ್ತೇನೆ. ಕಾರಣ ಏನಂದ್ರೆ, ಇಲ್ಲಿ ಸೇರಿರ್ತಕ್ಕಂಥವರೆಲ್ಲ ನಮ್ಮ ಕುಟುಂಬದವರೇ. ನಮ್ಮ ಕುಟುಂಬದವರ ಸಮಸ್ಯೆಗಳು ಹಲವಾರು ಇದಾವೆ. ಆದ್ರೆ ನಾವು ಆ ಹಲವಾರು ಸಮಸ್ಯೆಗಳನ್ನ ಬಗೆಹರಿಸ್ತೀವಿ ಅಂತ ಹೇಳಕ್ಕಾಗಲ್ಲ. ಕಾರಣ ಏನಂದ್ರೆ, ಅಧಿಕಾರವನ್ನು ಪಡ್ಕೊಂಡಿರೋರು ಈ ಕೆಲಸವನ್ನ ಮಾಡಬೇಕು. ಆದ್ರೆ ಅಂಬೇಡ್ಕರ್ ಸಾಹೇಬರ ಋಣದಲ್ಲಿ ಎಲೆಕ್ಷನ್ ಸಮಯದಲ್ಲಿ ರಾಜಕಾರಣಿಗಳು ಬಂದು ನಿಮಗೆ ಇಲ್ಲ ಸಲ್ಲದಲ್ಲ ಹೇಳಿ ನಿಮ್ಮಿಂದ ಪಡ್ ಪಡ್ಕೊಂಡಂತ ಮತವನ್ನ ನೀವು ಅವರಿಗೆ ಎಂಡಕ್ಕೋ ಸಾರೆಗೋ ಸೀರೆಗೋ ಇಲ್ಲ ಕುಕ್ಕರ್ಗೋ ಮಾರಾಟ ಮಾಡ್ಬಿಟ್ಟಿರ್ತೀರ. ಅದೇ ನಿಮ್ಮ ಮೂಲಭೂತ ಸೌಕರ್ಯಗಳನ್ನ ಕೇಳಬೇಕಾಗಿರೋದು ಚುನಾವಣೆ ಸಮಯದಲ್ಲಿ. ಚುನಾವಣೆ ಸಮಯದಲ್ಲಿ ನೀವೇನಾಗ್ತೀರಾ, ಆ ಒಂದು ಪ್ರಜ್ಞೆ ನಿಮಗೆ ಬರೋದೇ ಇಲ್ಲ. ಆ ಕಾರಣದಿಂದ ನಮ್ಮ ಮಾಸಿ ಗಡಿ ಭಾಗದ ಪ್ರದೇಶಗಳು ಇನ್ನೂ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದೆ. ಕಾರಣ ಏನಂದ್ರೆ, ಅಂಬೇಡ್ಕರ್ ಸಾಹೇಬರು ಕೊಟ್ಟಂತ ಮತದಾನವನ್ನ ನಾವಿನ್ನೂ ಯಾರೂ ಅರ್ಥ ಮಾಡ್ಕೊಳ್ಳಿಲ್ಲ. ಆ ಅರ್ಥ ಮಾಡ್ಕೊಳ್ಳಿದ ಕಾರಣಕ್ಕೋಸ್ಕರ ನಾವಿನ್ನೂ ಇದೇ ಪರಿಸ್ಥಿತಿಯಲ್ಲಿ ಇದ್ದೀವಿ. ಆ ಕಾರಣದಿಂದ ಈಗೇನು ಯುವಕರು ಇದಾರೋ, ಯುವಕರು ಇವತ್ತಿನ ದಿನ ವಿದ್ಯಾವಂತರಾಗ್ತಾ ಇದ್ದಾರೆ. ಅವರ ಮೂಲಭೂತ ಸೌಕರ್ಯಗಳನ್ನ ಕ್ವಶನ್ ಮಾಡಿ ಕೇಳೋವಂತ ರೈಟ್ಸ್ ಅನ್ನ ಅಭಿವೃದ್ಧಿ ಪಡಿಸ್ಕೊಂಡಿದ್ದಾರೆ, ಮನಸ್ಥಿತಿಯನ್ನು ಬೆಳೆಸ್ಕೊಂತ ಇದ್ದಾರೆ. ಆ ಕಾರಣದಿಂದ ಇವತ್ತಿನ ದಿನ ನಾವು ಇವತ್ತು ಏನು ಇಲ್ಲಿ ನಾವು ಹತ್ತು ಜನ ಸೇರಿರ್ಬೋದು, ಹತ್ತು ಜನಕ್ಕೂ ನೂರು ಸಮಸ್ಯೆಗಳಿರ್ತವೆ. ಆ ನೂರು ಸಮಸ್ಯೆಗಳು ಮುಂದೆ ಬರ್ದಿದ್ದಂಗೆ ನಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ರೂಪಿಸ್ಬೇಕಂದ್ರೆ ನಾವು ಸಂಪೂರ್ಣವಾಗಿ ಅಂಬೇಡ್ಕರ್ ಸಾಹೇಬರನ್ನ, ಅಂಬೇಡ್ಕರ್ ಸಾಹೇಬರ ಮಾರ್ಗವನ್ನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಆ ಕಾರಣದಿಂದ ಈ ದಿನ ಇವತ್ತು ನಾವೇನೋ ಒಂದು ಸ್ವಲ್ಪ ಜನ ಆದ್ರೂ ಸೇರಿ ನಿಮ್ಮ ಕಷ್ಟಗಳಿಗೆ ನಾವು ಸ್ಪಂದನೆ ಕೊಡ್ತಾ ಇದ್ದೀವಿ ಅಂತ ಒಂದು ಭರವಸೆಯನ್ನು ಕೊಡ್ತೀವಲ್ಲ, ಅದು ಹಂತ ಹಂತವಾಗಿ ಮುಂದಿನ ದಿನಗಳಲ್ಲಿ ಎಲ್ಲಾ ಒಂದು ಕೆಲಸವನ್ನ ಸಂಪೂರ್ಣ ಮಾಡೋದಕ್ಕೆ ನಿಮ್ಮ ಸಹಕಾರನೂ ಬೇಕಾಗಿದೆ. ಅದ್ರ ಜೊತೆ ಇಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಸಹಕಾರನು ಪ್ರತಿನಿತ್ಯ ಇದ್ದೇ ಇರುತ್ತೆ.